Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಅಂತ ಸುರೇಶ್ ಅವರ ಬಳಿ ಅಷ್ಟೇ ಪ್ರಸ್ತಾಪ ಮಾಡಿದ್ದೇನೆ. ನಾನು ನಂಜೇಗೌಡ ಹತ್ರ ಪ್ರಸ್ತಾಪ ಮಾಡಿಲ್ವಲ್ಲ. ನೋಡಿ, ಹೇಳಿದ್ನಲ್ಲ, ಇವತ್ತು ಗೌರವಾಯುತ ಸಿದ್ದರಾಮಣ್ಣವ್ರಿಗೆ, ಗೌರವಾಯುತ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಸುರೇಶ್ ಅವರಿಗೆ, ನಮ್ಮ ಗೌರವಾಯುತ ಮಂತ್ರಿಗಳಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನವರ ಒಂದು ಮಾತಿನ ಮೇಲೆ ಇವತ್ತು ಕಟ್ಟುಬಿದ್ದು ನಾನು ಇದ್ದೇನೆ. ಮುಂದೆ ಈ ನಾಯಕರು ಯಾವ ರೀತಿ ದಾರಿ ತೋರಿಸ್ತಾರೋ ಅದೇ ರೀತಿ ಹೋಗ್ತೇನೆ.
ಸರ್, ನಾನೇ ಡೆಲ್ಲಿಗೆ ತಗೊಂಡೋಗ್ತೀನಿ.
ಅವ್ರ ಬಗ್ಗೆ ಮಾತಾಡೋದಿಲ್ಲ, ನನಗೆ ಅವ್ರ ಬಗ್ಗೆ ಮಾತಾಡೋ ಅಗತ್ಯತೆ ಕೂಡ ಇಲ್ಲ. ಇಷ್ಟೊಂದು ಸ್ಪಷ್ಟವಾಗಿ ಹೇಳಿದ್ದೇನೆ. ನನಗೆ ಭರವಸೆ ಕೊಟ್ಟಿರ್ತಕ್ಕಂಥದ್ದು ಈ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಣ್ಣವರು, ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಗೌರವಾನ್ವಿತ ಬಿ ಎಸ್ ಸುರೇಶ್ ಅವರು, ಈ ಕರ್ನಾಟಕ ಸರ್ಕಾರದ ಆಹಾರ ಮಂತ್ರಿಗಳಾಗಿರ್ತಕ್ಕಂಥ ಮಾಜಿ ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ ಕೆ ಎಚ್ ಮುನಿಯಪ್ಪನವರ ಸಮಕ್ಷಮದಲ್ಲಿ ಇದು ಚರ್ಚೆ ಆಗಿದೆ. ಆ ಚರ್ಚೆಯ ಫಲಶ್ರುತಿಯಾಗಿ ಮಾಡ್ತಾರೆ ಅನ್ನೋ ಆಶಾಭಾವ ನನಗಿದೆ. ನಂಜೇಗೌಡ ಹೇಳಿಕೆಗೂ ನನಗೂ ಸಂಬಂಧ ಇಲ್ಲ. ನಾನು ಆ ಬಗ್ಗೆ ಪ್ರತಿಕ್ರಿಯೆ ಕೊಡೋದಿಲ್ಲ.
ನಿಮ್ಮಿಬ್ಬರ
ಅಭಿಪ್ರಾಯ ನಾನಿಲ್ಲ. ನಾನು ರೈತರ ಪರ, ಮಹಿಳೆಯರ ಪರ, ಬಡವರ ಪರ, ಒಬ್ಬ ಕೂಲಿ ಮಾಡೋ ಹೊಟ್ಟೆಲಿ ಹುಟ್ಟಿರ್ತಕ್ಕಂಥವನ್ ನಾನು. ಒಬ್ಬ ದಲಿತನಾಗಿ ಒಬ್ಬ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದ್ದು, ಆ ಸಂಸ್ಥೆಯಲ್ಲಿ ನೂರಾರು ಕೋಟಿ ರೂಪಾಯಿಗಳು ಆ ಭ್ರಷ್ಟಾಚಾರವಾಗಿ ದುರುಪಯೋಗ ಆಗ್ತಾ ಇರಬೇಕಾದಾಗ ಪ್ರಶ್ನೆ ಮಾಡ್ತಕ್ಕಂಥದ್ದು ನನ್ನ ಜನ್ಮಸಿದ್ಧ ಹಕ್ಕು. ನನಗೂ ನಂಜೇಗೌಡರಿಗೂ ಪರ್ಸನಲ್ ಯಾವುದು ವ್ಯಾಜ್ಯಗಳಿಲ್ಲ. ಇಬ್ಬರು ಒಂದೇ ಪಕ್ಷದವರೇ. ನಂಜೇಗೌಡರನ್ನ ವ್ಯಕ್ತಿಗತವಾಗಿ ಪ್ರೀತಿಸ್ತೇನೆ. ಆದರೆ ಕೋಮುಲ್ನಲ್ಲಿ ಏನೇನು ಹಗರಣಗಳು ನಡೆಯಿತು, ಚಿಕ್ಕಬಳ್ಳಾಪುರ ಡೈರಿ ಕಟ್ಟೋದಾಗೋ ವಿಚಾರ ಆಗ್ಬೋದು, ಚಿಂತಾಮಣಿಯಲ್ಲಿ ಐಸ್ ಕ್ರೀಮ್ ಪಾರ್ಲರ್ ಆಗ್ಬೋದು, ಎಮ್ಮಿಗೆ ಗೋಲ್ಡನ್ ಡೈರಿ ಆಗ್ಬೋದು, ನೇಮಕಾತಿಯಲ್ಲಿ ಆಗ್ಬೋದು, ಇದರೊಟ್ಟಿಗೆ ಟ್ರಾನ್ಸ್ಪೋರ್ಟೇಷನ್ ಆಗ್ಬೋದು, ಆಮೇಲೆ ಏನು ನೀವು ಪಾಡ್ರ್ ಬೆಳಿತೀವಿ ಅಂತೇಳಿ ಜಮೀನು ತಗೊಂಡು ಸೋಲಾರ್ ಮಾಡ್ಲಿಕ್ಕೆ ಹೋದ್ರಲ್ಲ ಅದ್ರಲ್ಲಾಗ್ಬೋದು. ಈ ಎಲ್ಲದರಲ್ಲೂ ಕೂಡ ಕಾನೂನನ್ನ ನಿಯಮಗಳನ್ನ ಗಾಳಿಗೆ ತೂರಿ ಈ ರೈತರ ಹಣವನ್ನು ಲಪ್ಟಾಯಿಸಿಕೊಟ್ರಲ್ಲ, ದುರುಪಯೋಗ ಆಗಿದೆಯಲ್ಲ, ಅದ್ರ ಬಗ್ಗೆ ನನ್ನ ಹೋರಾಟ. ವ್ಯಕ್ತಿಗತವಾಗಿ ಖಂಡಿತವಾಗ್ಲೂ ಕೂಡ ನಂಜೇಗೌಡರಿಗೂ ನನಗೂ ಪರ್ಸನಲ್ ಆಗಿ ಏನೂ ಇಲ್ಲ. ನಾನು ಅವರ ಆಸ್ತಿಗೆ ಹೋಗಿಲ್ಲ, ಅವ್ರು ನನ್ನ ಆಸ್ತಿಗೆ ಬಂದಿಲ್ಲ. ನೋಡಿ, ನನ್ನ ಹೋರಾಟ ಅದಕ್ಕೋಸ್ಕರ ಬಂದಿರ್ತಕ್ಕಂಥದ್ದು. ನಾನು ಹನ್ನೆರಡು ವರ್ಷಗಳಿಂದ ನನ್ನ ಭಾಗದಲ್ಲೇ ಡೈರಿ ಇದ್ರೂ ಕೂಡ ಒಬ್ಬ ಶಾಸಕನಾಗಿ ನಾನು ಅಲ್ಲಿ ಎಂಟ್ರಿ ಆಗಿರಲಿಲ್ಲ. ಯಾಕೆ ಹೇಳಿ? ಆ ಸಂಸ್ಥೆ ಚೆನ್ನಾಗಿ ನಡೀಲಿ ಉದ್ದೇಶದಿಂದ. ಇವಾಗ ಎಂಟ್ರಿ ಆಗಿದ್ದೀನಂದ್ರೆ ಅಲ್ಲಿನ ಅಕ್ರಮಗಳು, ಅಲ್ಲಿನ ಅವ್ಯವಹಾರಗಳು, ಅಲ್ಲಿನ ಅಧಿಕಾರಿ, ಬಹುಶಃ ಒಬ್ಬ ಎಂ ಡಿ ಇದ್ದಾನೆ ಗೋಪಾಲ್ ಸ್ವಾಮಿ ಅಂತ, ಇನ್ನೊಬ್ಬ ಹ, ಗೋಪಾಲ ಮೂರ್ತಿ, ಇನ್ನೊಬ್ಬ ಅವನು ಆ ನಾಗೇಶ್ ಅಂತಕ್ಕಂಥ ಒಬ್ಬ, ಇನ್ನೊಬ್ಬ ಚ ಇವನು ನಮ್ಮ ಆ, ಚೇತನ್ ಅಂತಕ್ಕಂಥವ್ರು. ಇವರೆಲ್ಲ ಏನು ಮನುಷ್ಯರ ಇವರೆಲ್ಲ? ಇವ್ರಿಗೆ ಸರ್ಕಾರಿ ಕಾನೂನು ಕಟ್ಟಲೆ ಭಯನೇ ಇಲ್ವಾ? ಅಧ್ಯಕ್ಷರು ಸಚಿವರು ನಮ್ಮ ಪರ ಇದ್ದಾರೆ ಅಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದಂತನ? ಇಲ್ಲ, ಇದಕ್ಕೆಲ್ಲ ಕೂಡ ಕಾನೂನಿದೆ. ನಾನು ಬಿಡೋದಿಲ್ಲ, ಹೋರಾಟ ಮಾಡೇ ಮಾಡ್ತೀನಿ. ನನಗೆ ಅಧ್ಯಕ್ಷ ಸ್ಥಾನ ಮುಖ್ಯ ಅಲ್ಲ. ನಾನು ಕೋಚಿಮುಲ್ಗೆ ಹೋಗಿರೋದೇ ರೈತರ ಹೆಣ್ಣು ಮಕ್ಕಳ ಅವರ ಹಿತವನ್ನು ಕಾಪಾಡಲಿಕ್ಕೋಸ್ಕರ, ನನ್ನ ಯಾವುದೇ ಸ್ವಾರ್ಥಕ್ಕಲ್ಲ. ನನಗೆ ಡೈರಿಯಿಂದ ಅವರು ಸಿಟ್ಟಿಂಗ್ ಕೊಡ್ತಕ್ಕಂಥ ಫೀಸು ಅಗತ್ಯ ಇಲ್ಲ. ನಾನು ಡೈರಿ ಸಭೆಗಳಿಗೆ ಹೋದಾಗ ಅಲ್ಲಿ ಟೀ ಕೂಡ ಕುಡಿಯೋದಿಲ್ಲ. ಸ್ಪಷ್ಟವಾಗಿ ಹೇಳ್ತೇನೆ, ನನ್ನ ಹೋರಾಟ ಅಲ್ಲಿ ಏನು ಅಕ್ರಮಗಳಾಗಿದೆ, ಅನೇಕರು ಹೇಳ್ತಾ ಇದ್ರು ಅಲ್ಲಿ ಅಕ್ರಮಗಳು ಹಾಗೇ ಇಲ್ಲ, ತನಿಖೆ ಮಾಡಲಿ ಅಂತ.